Hi everyone, welcome back to my channel. ನಾವು ಈ ವೀಕೆಂಡಲ್ಲಿ ಸಾಟರ್ಡೆ ಸಂಡೇ ಮೈಸೂರಿಗೆ ಹೋಗಿದ್ವಿ, ನಮ್ಮ ಮನೆ ದೇವರು ನಂಜನಗೂಡಿಗೆ ಅಂತ. ಏಕೆಂದರೆ ವೀಕ್ ಡೇಸಲ್ಲಿ ಹೋಗೋಕ್ಕಾಗೋದಿಲ್ಲ, ಮಕ್ಕಳುಗಳಿಗೆ ಇಬ್ಬರಿಗೂ ಸ್ಕೂಲು ಕಾಲೇಜ್ ಇರುತ್ತೆ. ನನ್ನ ಮಗಳಿಗೆ ಕಾಲೇಜ್ ಕೂಡ ಶುರುವಾಗಿಲ್ಲ, ಕಾಲೇಜ್ ಶುರುವಾಗೋಷ್ಟೊತ್ತಿಗೆ ಹೋಗಿ ಬಂದುಬಿಡೋಣ ಅಂತ ಹೊರಟ್ವಿ. ನಮ್ಮನೆ ಗೃಹ ಪ್ರವೇಶ ಆದಾಗಿಂದನೂ ಅನ್ಕೋತಾ ಇದ್ವಿ ಹೋಗಿ ಬರೋಣ ಹೋಗಿ ಬರೋಣ ಅಂತ. ಯಾಕೆ ಅಂತ ಗೊತ್ತಿಲ್ಲ, ಹೋಗಿ ಬರೋಕ್ಕೆ ಟೈಮೇ ಸರಿ ಹೊಂದಿರಲಿಲ್ಲ. ಸೊ ಎಲ್ಲದಕ್ಕಿಂತ ಮನೆ ದೇವ್ರಿಗೆ ಒಂದು ನಾವು ಒಂದು ವರ್ಷಕ್ಕೊಂದು ಮೂರು ಸಲನಾರು ಹೋಗಿ ಬರ್ತೀವಿ. ಬಟ್ ಈ ಸಲ ಏನು ಅಂತ ಗೊತ್ತಿಲ್ಲ, ಯಾಕೋ ಹೋಗೋಕ್ಕೆ ಟೈಮೇ ಸರಿ ಹೊಂದಿರಲಿಲ್ಲ. ಸೊ ಹೆಂಗಾರು ಆಗಲಿ ಕಾಲೇಜು ಸ್ಕೂಲು ಶುರುವಾಗ ಮುಂಚೆ ಹೋಗಿ ಬಂದುಬಿಡೋಣ, ಮತ್ತೆ ಟೈಮ್ ಆಗೋದಿಲ್ಲ ಅಂತ ಅಂದ್ಕೊಂಡು ಹೊರಟ್ವಿ. ನೋಡಿ, ಈ ಹಣ್ಣನ್ನು ನಾವು ಚಿಕ್ಕದ್ರಲ್ಲಿ ತುಂಬ ತಿಂತಿದ್ವಿ. ನಮ್ಮ ಮಕ್ಳುಗಳಿಗೆ ಇದು ಹಣ್ಣು ತಿನ್ಬೋದು ಅಂತಲೇ ಗೊತ್ತಿರಲಿಲ್ಲ. ತಡಸ್ಲೆ ಹಣ್ಣು ಅಂತ ನಾನು ತುಂಬ ವರ್ಷಗಳಾಗೋಗಿತ್ತು ಈ ಹಣ್ಣನ್ನು ತಿಂದು. ಸೊ ಹೀಗೇನೆ ನಾವು ಹಾಸನಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಆನ್ the way ಹಾಸನಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ನಮ್ಮೂರು. ಶುಂಠಿ ಎಲ್ಲ ಹಾಕ್ಸಿದ್ವಿ. ನೋಡ್ಕೊಂಡು ನಾನು ಹೋಗೇ ಇರಲಿಲ್ಲ ಶುಂಠಿ ಹಾಕ್ಸ್ದಾಗಿಂದನೂ ಹೆಂಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಹಾಗೇ ಸ್ವಲ್ಪ ಟೈಮ್ ಇತ್ತಲ್ಲ ಇನ್ನೂ, ಹೋಗ್ಬೇಕಾದ್ರೆ ಹಾಗೆ ನೋಡ್ಕೊ ಹೋಗೋಣ, ಮತ್ತೆ ಹೋಗೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಹೋದ್ವಿ. ಶುಂಠಿ ಎಲ್ಲ ನೋಡ್ಕೊಂಡು ಹೊಲ್ದ ಹತ್ರದಿಂದ ಸ್ವಲ್ಪ ಒಂದು ರೌಂಡೆಲ್ಲ ಓಡಾಡ್ಕೊಂಡು ಮಕ್ಕಳೆಲ್ಲ ಇದ್ರಲ್ಲ ಅವ್ರಿಗೂ ನೋಡ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡು ಹೋದ್ವಿ ಎಲ್ಲ ಹೊರಟು. ನನಗೆ ಅಷ್ಟು ಶುಂಠಿ ಬಗ್ಗೆ ಆಗಲಿ ಜಮೀನು ಕೆಲಸದ ಬಗ್ಗೆ ಆಗಲಿ ನಂಗೆ ಅಷ್ಟು ಅನುಭವ ಇಲ್ಲ, ನನಗೆ ಅಷ್ಟು ಗೊತ್ತೂ ಇಲ್ಲ. ಬಟ್ ನಮ್ಮ ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆ ತಾಯಿ ಮಾಡ್ತಿದ್ರು. ಬಟ್ ನಾವು ಏನು ಹೊರಗಡೆ ಹೋಗ್ತಿರ್ಲಿಲ್ಲ, ಗೊತ್ತಿಲ್ಲ. ನಮ್ಮ ಹಸ್ಬೆಂಡಿಗೆ ತುಂಬ ಇಂಟ್ರೆಸ್ಟು. ಬಟ್ ಅವರೇ ರಜೆ ಇದ್ದಾಗ ಫ್ರೀ ಇದ್ದಾಗ ಬಂದು ಈ ವರ್ಷ ಎಲ್ಲೋ ಫಸ್ಟ್ ಟೈಮ್ ಶುಂಠಿ ಹಾಕ್ಸಿದ್ದಾರೆ. ಪ್ರತಿ ವರ್ಷ ಜೋಳ ಒಂದು ಮಾಡಿಸಿದ್ವಿ, ಅದು ಬಿಟ್ಟರೆ ಶುಂಠಿ ಜೋಳ ಇವಾಗಲೂ ಹಾಕ್ಸಿದ್ದಾರೆ, ಬಟ್ ಶುಂಠಿ ಹಾಕ್ಸಿದ್ದಾರೆ. ನಮ್ಮ ಅತ್ತಿಗೆ ಮಗಳು ಮನೆಗೆ ಹೋದ್ವಿ. ಹೋದ ತಕ್ಷಣನೇ ಮೈಸೂರಿಗೆ ಅವ್ರು ನೈಟ್ ಡಿನ್ನರ್ಗೆ ಬಜ್ಜಿ, ಪಾಯಸ, ಹಪ್ಳ, ಅನ್ನ ಸಾಂಬಾರು ಅಂತ ಎಲ್ಲ ಪ್ರಿಪೇರ್ ಮಾಡಿದರು. ಬಟ್ ಅವರೊಂದು ಉದ್ದಿನ ಹಪ್ಳ ಕೊಟ್ಟಿದ್ರು, ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಅದ್ರ ಅದನ್ನೆಲ್ಲ ಮೈಸೂರು ಹತ್ರ ಯಾವುದೋ ಹಳ್ಳಿನಲ್ಲಿ ಸೇಲ್ ಮಾಡ್ತಾರಂತೆ, ಟೂ ರುಪೀಸ್ಗೆ, ಟೂ ಆ್ಯಂಡ್ ಹಾಫ್ಗೆಲ್ಲ. ತುಂಬ ಟೇಸ್ಟಿಯಾಗಿತ್ತು. ಅದ್ರ ಬಗ್ಗೆ ಇನ್ನು ಏನಾದ್ರು ಇನ್ಫಾರ್ಮೇಷನ್ ನನಗೆ ಸಿಕ್ಕಿದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬಟ್ ಏನು ಗೊತ್ತಾ, ವರ್ಕ್ ಲೇಡೀಸ್ಗಳಿಗೆಲ್ಲ ಫ್ರೀ ಆಗಿರೋಕ್ಕಾಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಆ ಥರ ಏನಾದ್ರು ಇನ್ಸ್ಟೆಂಟಾಗಿ ಏನಾದ್ರು ಸಿಕ್ಕಿದ್ರೆ ತೊಗೋಬೋದು ಅನ್ನೋದು ಕಾನ್ಸೆಪ್ಟು. ಬಟ್ ಟೇಸ್ಟಿಯಾಗಿತ್ತಲ್ಲ, ಚೆನ್ನಾಗಿತ್ತು. ಹೊರಗಡೆ ಅಂಗಡಿಗಳಲ್ಲಿ ತಗೊಳ್ಳೋಕ್ಕಿಂತ ಇದು ಡಿಫ್ರೆಂಟಾಗಿತ್ತು.
ಬಾವ ಕೈಕಾಲು ತೊಳ್ಕೊಳ್ಳಿ.
ನೀವೇ ಮಾಡೋದಾ ಹಪ್ಪಳ?
ಇಲ್ಲ, ತರ್ಸಿರೋದು.
ಇಲ್ಲೇ ಸಿಗುತ್ತಾ?
ಅದು ಯಾವುದೋ ಊರು ಹೇಳ್ತಾರೆ ಕಣಪ್ಪ, ಅಲ್ಲಿಂದ ತರ್ಸಿರೋದು. ಎರಡು ಎರಡು ರೂಪಾಯಿ, ಎರಡು ಕಾಲ ಇದು ಒಂದೊಂದು ಹಪ್ಪಳ.
ಹೌದಾ?
ಹ್ಮ್, ಚೆನ್ನಾಗಿರ್ತವೆ ಹಪ್ಪಳ.
ಅಂದರೆ ಒಂದು ಊರಲ್ಲಿ ಫುಲ್ ಮಾಡ್ತಾರೆ ನೀವು.
ಹ್ಞೂ, ಅದೇ ಕೆಲಸ.
ಈ ಶೆಲ್ಫ್ ಇಷ್ಟೇ ಇತ್ತ ಅವಾಗ?
ಅಷ್ಟೇ ಇದ್ದಿದ್ದು. ನಿಮ್ಮವೆಲ್ಲ ದೊಡ್ಡ ನೋಡ್ ನೋಡ್ ನೋಡಿ ಚಿಕ್ಕ ಆಗ್ಬಿಟ್ಟಿದೆ.
ಅಯ್ಯೋ, ಶೆಲ್ಫೇ ಇಲ್ಲ ನಮ್ಗೀಗ.
ಹೌದು.
ಎಲ್ಲಿದೆ ಶೆಲ್ಫೇ ಇಲ್ಲ. ಯಾವ ಕ್ಲಾಸು? ಯಾವ ಕ್ಲಾಸು? ಅದೇ ಸೆಕೆಂಡ್ ಸ್ಟ್ಯಾಂಡರ್ಡ್. ಇವ್ಳು ನೋಡಿ, ನಿನ್ನೆ ಚಿಕ್ಕ ಪಾಪು ಫೋಟೋ ಐತೆ ನನ್ನ ಹತ್ರ.
ಹಾ, ಎತ್ಕೊಂಡು ಎತ್ಕೊಂಡು ಮುದ್ದಾಡ್ತಾ ಇದ್ರಲ್ಲ.
ಏನಕ್ಕೆ ದೇವಸ್ಥಾನಕ್ಕೆ ಬಂದಾಗ. ಆಮೇಲೆ ನೀವು ಬಂದಿರ್ಲಿಲ್ಲ ಗೊತ್ತಾ, ಮಂಜು, ನಾನು, ಇವಳು, ನಾವೆಲ್ಲ ಇದಕ್ಕೆ ಹೋಗಿದ್ವಲ್ಲ ಜೂ ಝೂಗೆ.
ಹಾ, ಇದಕ್ಕೆ ಹೋಗಿದ್ವಲ್ಲ. ಝೂ ಝೂ ಹ್ಮ್.
ಹಾಂ, ಆಯ್ತಾ ಇವ್ರದಾ?
ಅವ್ರದ್ದೆಲ್ಲ ಆಯ್ತು.
ಚಿನ್ನಿ ಸೆವೆಂತು.
ಚಿನ್ನಿ ಸೆವೆನ್. ಭಗತ್ ದೊಡ್ಡವನು.
ಇವಾಗ ಅದೇನೋ ಇಷ್ಟು ತಿಂಗಳೇ ಇರಬೇಕು ಅಂತೇನೋ ಇದೆಯಲ್ಲ.
ಕಂಪಲ್ಸರಿ, ಹೌದು.
ಹ್ಞೂ, ಕಂಪಲ್ಸರಿ ಅದುವೇ.
ಹ್ಮ್, ಹರೀಶನ್ ಮಗಳು ಹಂಗೆ ಆಗೋದು.
ಹೌದಾ?
ಹ್ಮ್, ಹಿಂದೆ ಆಯ್ತಾಳ ಅವಳು.
ಹಾಂ, ಆಯ್ತಾ.
ಹೋಯ್ತು ಒಂದು ವರ್ಷ.
ನೈಟ್ ಅವ್ರ ಮನೇಲಿ ಊಟ ಎಲ್ಲ ಮುಗಿಸಿ ನಮ್ಮ ಅತ್ತಿಗೆ ಮನೆಗೆ ಹೋದ್ವಿ ಹಾಲ್ಟ್ ಆಗೋಣ ಅಂತ. ಏಕೆಂದರೆ ಮಾರ್ನಿಂಗ್ ಬೇಗನೆ ಹೋಗಬೇಕಿತ್ತು ದೇವಸ್ಥಾನಕ್ಕೆ. ರಿಟರ್ನ್ ಮತ್ತೆ ಮನೆಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಹಾಗಾಗಿ. ದೊಡ್ಡದ ಯಾವುದು?
ಒಡ್ಡೋಯ್ತಂತೆ.
ಮಾತಾಡ.
ಎಲ್ಲೊಡ್ದೋಗೈತೆ ಮಗಳೇ? ಒಂದ್ ಒಂದ್ ಗಿಡ ಬಿಟ್ಟೋಗಿತ್ತದ, ಅದಕ್ಕೆ.
ಮಾತು ಮಾತು
ತೋರ್ಸಲಿ ಗಿಡ ಎಲ್ಲಾನು.
ನೀನ್ ನನಗೆ ಗಿಡ ನೀನು ಬಿ ತೋರ್ಸು ಮಗನೇ.
ಅಲ್ಲಿ ತೋರ್ಸು ಯಾವ್ದ್ಯಾವ್ದು ಅಂತ.
ಇಲ್ಲಿ ತೋರ್ಸು. ಏರ್ ಕಟ್ ಎಲ್ಲ ಚೇಂಜ್ ಆಗೋಗಿದೆ. ಹ್ಮ್. ಚಿಕ್ಕ ಮಕ್ಳು ಇರ್ಬೇಕು. ವೇ ಆ, ನನಗೆ ಕವಿತರ ಮನೆಗೆ ಹೋದ್ರೆ ವೇದ ಇಲ್ದಿರೋದಕ್ಕೆ ಏನೋ ಒಂಥರ ಫೀಲಿಂಗು. ಚಿಕ್ಕ ಇದು ಫಸ್ಟ್ ಒನ್
ಯಾವುದು? ಏನು?
ಆಕ್ಸಿಜನ್ ಪ್ಲಾಂಟ್ ಅಲ್ವಾ? ಯಾವ್ದು ಅಲ್ವಾ?
ಅಲ್ಲಿ ಇರೋವೆಲ್ಲ ಹಾಕಿದಲ್ಲ.
ಎಲ್ಲ ಮನಿ ಪ್ಲಾಂಟ್.
ಜಿಜಿ ಅಂತ ಅದು ಜಾಂಬಿಯಾ ಮೊದಲನೇದು.
ಜಾಂಬಿಯಾ. ಹರೀಶ್ ಅವನೇ ಕೇಳ್ಬೇಕಣೆ ಹರ್ಷಿನಿ.
Aloe vera.
Aloe vera,
Zambia, spider plant, aloe vera.
Spider plants ಎಲ್ಲ ಅದು ಇದೆ.
ಅದು ಫಿಡಲ್ ಫಿಗ್ ಅದು.
ಇದು
ಹಾ,
ಇದೇನಿದು?
ಫಿಡಲ್ ಫಿಗ್ ಎಲ್ಲ ಆಕ್ಸಿಜನ್ ಪ್ರಿಪೇರ್ ಅವರೆಲ್ಲ.
ಇದೆಯಲ್ಲ ಇದು ಲೋ, ಇದು ಏನೋ ಫ್ರೂಟ್ಸ್ ಬಿಟ್ಟಿದೆ ನೋಡಿ.
ನಮ್ಮನೇಲಿ ಬಿಟ್ಟಿಲ್ಲ.
ಹಾ, ಇದ್ರಲ್ಲಿ ಮಣ್ಕಿಂತ ಇದೇ ಜಾಸ್ತಿ ಇದೆ, ಕೋಕೋಫಿಟೇ ಜಾಸ್ತಿ ಇದೆ.
ಕೋಕೋ.
ಅದು ಇದೆಯಲ್ಲ ನಮ್ಮ ಮನೇಲಿ ಸ್ನೇಕ್ಸ್ ಪ್ಲಾಂಟ್ ಜಾಸ್ತಿ ಇದೆ, ಇಲ್ಲೂ ಇದೆಯಲ್ಲ ಲಕ್ಕಿ ಪ್ಲಾಂಟ್. ಅಶ್ವಿನಿ, ನಾವು ನಿನ್ನೆ ನೋಡಿದ್ವಲ್ಲ ಗಿಡ. ಇಲ್ಲ, ಲೈಟ್ ಅಶ್ವಿನಿ ಇದೆಯಾ? ನಾವು ಗೃಹ ಪ್ರಾಡಕ್ಟ್ಸ್ ಅಲ್ಲಿ ಬಂದಿದ್ದೇನಪ್ಪ ಇಲ್ಲಿಗೆ.
ಹ್ಞೂ, ಮೇಲಕ್ಕೆ ಇಲ್ಲಪ್ಪ ಇದು.
ಹ್ಮ್. ಇದು ನೋಡಿ ಎಷ್ಟು ಅಗ್ಲ ಬಿಟ್ಟಿದೆ ನಮ್ಮ ಮನೇಲಿ, ಇನ್ನೂ ಹೆಂಗೈತೆ ಅಂತ ಇದು ಇದು
ನಾನ್ ಅಪ್ಪ ಬಾಗಿಲು ತೆಗಿ ನಾಳೆ. ಹ್ಞೂ ಹ್ಞೂ
ನಾಳೆ ಈಗ ನೋಡೋಣ, ಈಗ ನಾಯ್ಕ ಕಾಣೋಣಪ್ಪ.
ಆಯ್ತಾ? ಒಂದ
ಪುಟಾಣಿ ದೊಡ್ಡೋಳಾಗಿದ್ದಾಳೆ, ಮಾತಾಡ್ತಿದ್ದಾಳೆ.
ಹಾಂ, ಓ ಲಾಕ್ ಲಾಕ್ ಮಾಡಿದ್ದಾರೆ. ಇದೆಯಲ್ಲ ಟೆರೆಸಲ್ಲಿ ದೊಡ್ಡ ಪಾಟ್ ತೋರ್ಸಿನಿ, ದಾಸವಾಳ.
ಹ್ಞೂ
ನೆನ್ನೆ ಊಟ ಮಾಡಕ್ ಹೋದಾಗ ಒಂದು ತಾತ ಬಂದಿದ್ದ.
ಹ್ಞೂ ಅಮ್ಮ ಎಲ್ಲ ಬಂದಿದ್ದು.
ಎಲ್ಲಿಗೆ? ಹೌದಾ? ಎಲ್ಲಿಗೆ ಹೋಗಿದ್ರಿ ಊಟಕ್ಕೆ?
ಊಟ ಮದ್ವೆ ಇತ್ತು.
ಮದ್ವೆ?
ಅಲ್ಲ, ಅಲ್ಲಿಗೊಂದು ಅಲ್ಲಿಗೊಂದು ಹೋಗಿದ್ದು. ಹೊಸ ಬಟ್ಟೆ.
ಯಾರ ತಾತ? ಹೊಸ ಬಟ್ಟೆ, ಹೊಸ ಬಟ್ಟೆ ಹಾಕೊಂಡ್ ತಾತ?
ಹ್ಮ್ ಅದು ಹಾಕೊಂಡು ಬಂದಿದ್ದು.
ಹೊಸ ಬಟ್ಟೆ ಹಾಕೊಂಡ್ ಬಂದಿದ್ರ ತಾತ?
ಹ್ಮ್ ಹ್ಮ್ ಎಲ್ಲರೂ ಹೊಸ ಬಟ್ಟೆ ಹಾಕೊಂಡು ಬಂದಿದ್ದು.
ಹ್ಮ್ ಹಾಂ ಹಾಂ ಹಾಂ, ಎಲ್ಲರೂ ಹೇಳ್ತಾರಾ?
ಆಗ ಎಲ್ಲರೂ ಹೇಳ್ತಾರೆ.
ಅವ್ರ ಹತ್ರ ಬರ್ತಿದ್ರು ಅವಾಗ.
ನಸೀಪುರ.
ಹಾಂ, ನರಸೀಪುರ ಫಸ್ಟು,
ಆಮೇಲೆ ನೆಕ್ಸ್ಟ್
ಬಸ್ಸು
ಆಮೇಲೆ
ನೆಕ್ಸ್ಟ್
ನಿಂಗಡು
ಹಾಂ
ಹಿಂಗೋ.
ನಿಂಗಾಡ.
ಎಲ್ಲೆಲ್ಲಿ ಬರ್ತಿದ್ರು? ನಾವು ಫೋನ್ ಮಾಡಿದಾಗ ಎಲ್ಲಿ ಬರ್ತಿದ್ರು?
ಅಲ್ಲ, ನಂಗೆ ಹರೀಶ ಹೇಳೋರ್ಗು ಅವ್ರು ಯಾವ ಊರು ಹೇಳ್ತಾಳೆ ಅಂತಾನೆ ಅರ್ಥ ಆಗಿಲ್ಲ.
ಒಂದು ಹಿಂಗ ಒಂದು
ಒಂದು ಒಂದು ಎಲ್ಲಿ ಬರ್ತಿದ್ರು ಫಸ್ಟು?
ಇಲ್ಲಿ.
ಹಾಂ, ಎಲ್ಲಿ, ಯಾವ ಊರ ಹತ್ರ?
ಇಲ್ಲಿ.
ಅದು ಹೇಳು, ಊರ ಹೆಸ್ರು ಹೇಳು.
ಊರೇಶು ನಸೀಪುರ.
ಹಾಂ, ಎರಡನೇದು?
ನರಸೀಪುರ.
ಹಾಂ, ಎರಡು.
ಆಮೇಲೆ
ಇದು ಬಿಸಾಲಿ.
ಹಾಂ ಹಾಂ, ಬಿಸಾಡಿ.
ಬಿಚ್ಚಳ್ಳಿ.
ಆಮೇಲೆ ಇಲ್ಲಿ ಇಲ್ಲಿ ಅದೆಲ್ಲ ಬರ್ತಾ ಇದ್ರು ಅಂದ್ರಲ್ಲ ಫೋನ್ ಮಾಡಿದ್ದಾಗ, ಎಲ್ಲಿ ಅದು?
ಇದು ಮ್ಯಾಶರ್. ಇಲ್ಲಿ.
ಹಾಂ, ಹೇಳೋದನ್ನ.
ಅದನ್ನ ಗೊತ್ತಿಲ್ಲ.
ಹಾಂ, ಈಗ ಹೇಳ್ದಲ್ಲ, ಈಗ ಈಗ ಹೇಳ್ದಲ್ಲ, ಅದು ಯಾವ ಊರ ಹತ್ರ ಬರ್ತಾ ಇದ್ದಿದ್ದು?
ಏಯ್ ಗೊತ್ತಾಳಿಗೆ. ಏ, ಇನ್ನೊಂದ್ಸಲ ಹೇಳ್ಕೊಡೋ ನಂಗೆ ಊರ ಹೆಸ್ರೇ ಗೊತ್ತಿಲ್ಲ, ಅದು ಹೆಸ್ರೇ ಗೊತ್ತಿಲ್ಲ, ರೋಡ ಹೆಸ್ರೇ ಗೊತ್ತಾಗ್ತಿಲ್ಲ.
ನಿಂಗುಡು ನಿಂಗುಡು.
ನಿಂಗರು
ಹಾಂ
ಹಿಂಗ್ ಹಿಂಗೋಡು ಹಿಂಗೋಡು.
ನಿಂಗರಿದು ಇದು ನಿಂಗರು.
ಇದಕ್ಕೆ ಇಷ್ಟ ಆಗದ್ ಮತ್ತೆ ಮಕ್ಳ, ಚಿಕ್ಕ ಮಕ್ಳು ಯಾಕೆ ಇಷ್ಟ ಆಗ್ತಾರೆ ಹೇಳಿ ಇದಕ್ಕೇನೆ.
ರಿಂಗ್ ರೋಡಾ?
ನೆಕ್ಸ್ಟ್ ಡೇ ಮಾರ್ನಿಂಗ್ ಸಂಡೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಫ್ರೆಶ್ ಆಗಿ ಮನೆಯಲ್ಲಿ ಒಂದು ಸಲ ದೀಪ ಹಚ್ಚಿ ಹೊರಟ್ವಿ. ಬಟ್ ಸಂಡೇ ಆಗಿರೋ ಕಾರಣ ಸ್ವಲ್ಪ ರಶ್ ಇರುತ್ತೆ ಅಂತ ಹೋದ್ವಿ. ಮತ್ತು ಇನ್ನೊಂದು ನಾವು ಅಭಿಷೇಕ ಕೊಟ್ಟಿದ್ವಿ, ಹಂಗಾಗಿ ಸ ಎಂಟು ಗಂಟೆ ಒಳಗೆ ಅಲ್ಲಿರಬೇಕು. ಆಲೇ ಎಂಟು ಗಂಟೆ ಒಳಗೆ ಪೂಜೆ ಅಭಿಷೇಕನೇ ಮುಗ್ದೋಗಿರುತ್ತೆ. ಆಗಾಗ ಸ್ವಲ್ಪ ಬೇಗ ಇದ್ದರೆ ಒಳ್ಳೇದಂತ ಕಾರಣಕ್ಕೆ ನಾವು ಒಂದು ಸಿಕ್ಸ್ ಹಂಗೆ ಹೊರಟ್ವಿ. ಬಟ್ ಸ್ವಲ್ಪ ನೈಟೆಲ್ಲ ಮಳೆ, ಅಲ್ಲಿ ನಾವು ಹೋಗಿದ್ದ ದಿನ ಅಲ್ಲಿ ಸ್ವಲ್ಪ ಮಳೆ ಇತ್ತು. ಬಟ್ ಮಾರ್ನಿಂಗು ವೆದರು ಆ ಕ್ಲೈಮ್ಯಾಕ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ನಾವು ಚಾಮುಂಡಿ ಬೆಟ್ಟದ ಹತ್ರ ಹೋಗಿದ್ದು, ನಾವು ಯಾವುದೋ ಕೂರ್ಗಲ್ಲಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಿತ್ತು ಮಾತ್ರ. ಅಷ್ಟು ಚೆನ್ನಾಗಿತ್ತು ವೆದರೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅದು ಬೆಟ್ಟ ಅಲ್ವಾ, ಸೇಮ್ ನಾವು ಕೂರ್ಗಲ್ಲಿದ್ದೀವಿ ಅನ್ನೋ ಥರನೇ ನನಗೆ ಫೀಲ್ ಆಗಿದ್ದಿದ್ದು. ಬಟ್ ಚೆನ್ನಾಗಿತ್ತು ಮಾತ್ರ. ಮತ್ತು ನಂಜನಗೂಡಲ್ಲಿ ಎಲ್ಲೇ ಹೋಗಲಿ, ಯಾವುದೇ ಬೇರೆ ಕಡೆ ದೇವಸ್ಥಾನಗಳಲ್ಲೆಲ್ಲ ಎಷ್ಟು ಚೆನ್ನಾಗಿರುತ್ತೆ ವ್ಯವಸ್ಥೆಗಳು, ಸ್ವಲ್ಪ ಅಲ್ಲಿ ಅಷ್ಟು ಕಂಫರ್ಟಬಲ್ ಅನಿಸೋದಿಲ್ಲ ನಮಗೆ. ಹೊಳೆ ಹತ್ರ ಹೋದ್ವಿ, ಕೈ ಕಾಲ ತೊಳ್ಕೊಂಡು ಹೋಗೋಣ ಅಂತ. ಹೊಸ ನೀರು ಬಂದಿದೆ, ಬಟ್ ನಿಜವಾಗ್ಲೂ ಅಷ್ಟೊಂದು ಕ್ಲೀನ್ ಇಲ್ಲಪ್ಪ, ಗಲೀಜು. ಬಟ್ ನೀರೆಲ್ಲ ಅಷ್ಟು ಹೊಸ್ದಾಗಿ ಬಂದಿದೆ ನೋಡಿ, ಎಲ್ಲ ಕೆಂಪು ಕೆಂಪುಗಿದೆ. ಬಟ್ ಎಲ್ಲ ಏನೇ ಆದರೂ ದೇವ್ರ ದರ್ಶನಕ್ಕೆ ಹೋದ್ಮೇಲೆ ಒಂದು ಸಲ ಹೊಳೆ ಹತ್ರ ಹೋಗಿ ಬರಲಿಲ್ಲ ಅಂದರೆ ಅದು ನಿಜವಾಗ್ಲೂ ನಮಗೆ ಸಮಾಧಾನ ಅಂತ ಅನ್ಸೋದೇ ಇಲ್ಲ. ಹೊಳೆ ಹತ್ರ ಹೋಗಿ ಹೊರಟ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಮೈಸೂರಿಗೆ ಹೋದ್ಮೇಲೆ ಮೈಸೂರಲ್ಲಿ ಮೈಸೂರು ಮಲ್ಲಿಗೆ ತೊಗೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ಅದು ವೇಸ್ಟು ಅನಿಸುತ್ತೆ. ಅದರಲ್ಲೂ ದೇವಸ್ಥಾನಗಳಿಗೆಲ್ಲ ಹೋದರೆ ಹೂ ತೊಗೊಳ್ಳೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನೋಡಿ, ನಮ್ಮ ಕಡೆ Hassan ಗೆ ಹೋಗಲಿ, ಬೇರೆ ಕಡೆ ಎಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ ಮಲ್ಲಿಗೆ ಹೂವು, ಅಷ್ಟು ಚೆನ್ನಾಗಿರುತ್ತೆ ಮಲ್ಲಿಗೆ ಹೂವು ಮಾತ್ರ ಅಲ್ಲಿ. ಅದಕ್ಕೆ ಮತ್ತು ಮೈಸೂರು ಮಲ್ಲಿಗೆ ಅಂತಲೇ ಹೇಳೋದು. ಬಟ್ ತುಂಬ ಚೆನ್ನಾಗಿ, ನನಗಂತೂ ತುಂಬ ಇಷ್ಟ ಮೈಸೂರು ಮಲ್ಲಿಗೆ ಅಂದರೆ. ಎಲ್ಲ ಹಣ್ಣು ಕಾಯಿ ಹೂವು ಎಲ್ಲ ತಗೊಂಡು ದೇವ್ರ ದರ್ಶನಕ್ಕೆ ಅಂತ ಒಳಗಡೆ ಹೊರಟ್ವಿ. ಬಟ್ ಈ ಸಲ ರಶ್ ಇತ್ತು, ಬಟ್ ಆದರೆ ದರ್ಶನ ಎಲ್ಲ ಮಾತ್ರ ತುಂಬ ಚೆನ್ನಾಗಾಯಿತು ನಮಗೆ. ನನಗೆ ನನಗೆಲ್ಲ ಪ್ರತಿ ಸಲಕ್ಕಿಂತ ಈ ಸಲ ತುಂಬ ಖುಷಿ ಆಯಿತು ಮಾತ್ರ. ಅಭಿಷೇಕಕ್ಕೂ ಅಷ್ಟೇ ರಶ್ ಇತ್ತು, ಬಟ್ ಚೆನ್ನಾಗಾಯಿತು. ಏನೋ ಒಂಥರ ಈ ಸಲ ಹೋಗಿದ್ದು ನನಗೆ ಪ್ರತಿ ಸಲಕ್ಕಿಂತ ಈ ಸಲ ತುಂಬ ಕು ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಪ್ರಸಾದ ಎಲ್ಲ ಅಭಿಷೇಕ ಮಾಡಿ ಮಾಡಿಸೋರಿಗೆ ಪ್ರಸಾದ ಎಲ್ಲ ಕೊಟ್ಟರು, ತುಂಬ ಚೆನ್ನಾಗಿತ್ತು ಪ್ರಸಾದ ಎಲ್ಲ. ತುಂಬಾ ತುಂಬ ಚೆನ್ನಾಗಿತ್ತು. ನನಗೆ ಗೊತ್ತೇ ಇರಲಿಲ್ಲ ಪ್ರಸಾದ ಎಲ್ಲ ಕೊಡ್ತಾರೆ ಈ ಥರ ಅಂತ. ಬಟ್ಟು ಮಾರ್ನಿಂಗು ಬೆಳಗ್ಗೆ ಬೇಗನೆ ಬರಬೇಕು ಮಾತ್ರ ಅಭಿಷೇಕಕ್ಕೆಲ್ಲ ಕೊಡೋಕೆ. ನೋಡಿ ಎಷ್ಟು ರಶ್ ಇದೆ, ಎಲ್ಲ ಅಭಿಷೇಕ ಕೊಟ್ಟಿರೋರು. But batch wise batch wise ಬಿಡ್ತಾರೆ ಅಭಿಷೇಕಕ್ಕೆ, ಅಭಿಷೇಕ ಎಲ್ಲ ಮಾಡ್ತಾರೆ. ಬಟ್ ಅಲ್ಲಿ ಒಳಗಡೆ ಗೊತ್ತಲ್ಲ, ದೇವ್ರಿಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬಿಡೋದಿಲ್ಲ. ಇದು ಅಮ್ಮನವ್ರ ದೇವಸ್ಥಾನದಲ್ಲಿ ಮಡ್ಲಕ್ಕಿ ಕೊಡೋಕ್ಕೆ ಅಂತ ನಿಂತಿರೋದು. ಬಟ್ ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಅಭಿಷೇಕ ಪೂಜೆ ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಟ್ಟೆಲ್ಲ ಮುಗಿಸಿ ಹೊರಗಡೆ ಹೊರಟ್ವಿ. ಬಟ್ ಏನೇ ಆಗಲಿ ನಾವು ಯಾವಾಗಲೇ ಹೋದ್ರು ದೇವಸ್ಥಾನದಲ್ಲಿ ಒಂದು ಹಾಫ್ ಆನ್ ಅವರ್ ನಾವು ಕೂತಿದ್ದೇ ಬರೋದು. ಬಟ್ ಏನೋ ಸಮಾಧಾನ ನಮಗೆ ದೇವಸ್ಥಾನದಲ್ಲಿ ಕೂತಿದ್ದು ಬಂದರೆ. ಬಟ್ ಹೋಗೋದೇ ತುಂಬ ದೂರದಿಂದ ಹೋಗಿರ್ತೀವಿ, ಒಂದು ಅರ್ಧ ಗಂಟೆ ಕೂತು ಏನೇ ಆಗಲಿ ಏನೇ ಮಾತಾಡೋದಾಗಲಿ ಅಲ್ಲೇ ಮಾತಾಡ್ಕೊಂಡು ಕೂತಿದ್ದು ಬರ್ತೀವಿ. ಬಟ್ ಅಷ್ಟು ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಕ್ಲೈಮ್ಯಾಕ್ಸು ಮಾತ್ರ ನಿಜವಾಗ್ಲೂ ಸೀರಿಯಸ್ಲಿ ಇವತ್ತು ಅಷ್ಟು ಚೆನ್ನಾಗಿತ್ತು ಮಾತ್ರ.
ನಂಜನಗೂಡು ಬಿಟ್ಟ ಮೇಲೆ ಒಂದು ಕಿಲೋಮೀಟ್ರ್ ಮೈಸೂರಿಗೆ ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ one one and half kilometre left ಸೈಡಲ್ಲಿ ನಂಜುಂಡೇಶ್ವರ ದೇವ ದೇವರ ಮೂಲ ಸನ್ನಿಧಾನವಿದೆ. ಬಟ್ ತುಂಬ ಚೆನ್ನಾಗಿದೆ ಅದು ಕೂಡ ದೇವಸ್ಥಾನ. ಚಿಕ್ಕದಾಗಿರೋ ನೀಟಾಗಿದೆ. ಬಟ್ ಕೆಲವೊಂದು ಸಲ ಬೆಳಗ್ಗೆನೇ ಪೂಜೆ ಆಗಿರೋದಿಲ್ಲ, ಕೆಲವೊಂದು ಸಲ ಪೂಜೆ ಸಿಕ್ಕಿರೋದು ಉಂಟು ನಮಗೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಮಾತ್ರ. ಬಟ್ ಯಾವಾಗಾದ್ರು ವಿಸಿಟ್ ಕೊಡ್ತೀವಿ ನಾವು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಾನು ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.